ಹಲೋ ಸ್ನೇಹಿತರೆ, ನಮಸ್ಕಾರ. ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ ನಿಮಗೆ ರೇಷನ್ ಕಾರ್ಡ್ ತಿದ್ದುಪಡಿ ಬಗ್ಗೆ ಮಾಹಿತಿಯನ್ನು ನೀಡುತ್ತಿದ್ದೇವೆ. ನೋಡಿ ಸ್ನೇಹಿತರೆ, ರೇಷನ್ ಕಾರ್ಡ್ ತಿದ್ದುಪಡಿ ಪ್ರಾರಂಭವಾಗಿದೆ. ಪ್ರಾರಂಭ ದಿನಾಂಕದಿಂದ ಹಿಡಿದು ಕೊನೆಯ ದಿನಾಂಕ ಯಾವುದಿದೆ ಮತ್ತು ರೇಷನ್ ಕಾರ್ಡ್ನಲ್ಲಿ ಯಾವ ಯಾವ ತಿದ್ದುಪಡಿಯನ್ನು ಮಾಡಬಹುದು, ರೇಷನ್ ಕಾರ್ಡ್ನ ತಿದ್ದುಪಡಿನ ಎಲ್ಲಿ ಮಾಡಬಹುದು, ಎಲ್ಲ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ಹೇಳಿದ್ದೀವಿ ಸ್ನೇಹಿತರೆ. ಆದ್ದರಿಂದ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನೀವು ವಿಡಿಯೋವನ್ನು ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಥ ಆಗುವುದಿಲ್ಲ ಸ್ನೇಹಿತರೆ. ಆದ್ದರಿಂದ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮೊದಲು ನೋಡಿ, ರೇಷನ್ ಕಾರ್ಡ್ನಲ್ಲಿ ನೀವು ಯಾವ ಬದಲಾವಣೆಗಳನ್ನು ಮಾಡಬಹುದು. ನೋಡಿ, ಹೆಸರು ಬದಲಾವಣೆಯನ್ನು ಮಾಡಬಹುದು ರೇಷನ್ ಕಾರ್ಡ್ನಲ್ಲಿ ಮತ್ತು ಕುಟುಂಬ ಸದಸ್ಯರ ಸೇರ್ಪಡೆಯನ್ನು ಮಾಡಬಹುದು. ಕುಟುಂಬ ಸದಸ್ಯರ ಡಿಲೀಟ್ ಮಾಡುವ ಆಪ್ಷನನ್ನು ಬಿಟ್ಟಿದ್ದಾರೆ ಸ್ನೇಹಿತರೆ. ನೋಡಿ, ಒಂದೊಂದಾಗಿ ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ಸ್ಕ್ರೀನ್ ಮೇಲೆ ಗಮನಿಸಬಹುದು. ಹೆಸರು ಬದಲಾವಣೆ, ಕುಟುಂಬ ಸದಸ್ಯರ ಸೇರ್ಪಡೆ, ಕುಟುಂಬ ಸದಸ್ಯರ ಅಳಿಸುವಿಕೆ ಅಂದರೆ ಡಿಲೀಟ್ ಮಾಡುವುದು, ವಿಳಾಸ ಬದಲಾವಣೆ. ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿಯಾಗಿ ವಿಳಾಸ ಇರುತ್ತಲ್ಲ ಅದು ಆಧಾರ್ ಕಾರ್ಡ್ ಡಾಕ್ಯುಮೆಂಟ್ ಬೇಕಾಗುತ್ತೆ ಸ್ನೇಹಿತರೆ. ವಿಳಾಸ ಬದಲಾವಣೆ ಮಾಡಬೇಕಂತಂದರೆ ವಿಳಾಸ ಬದಲಾವಣೆಯನ್ನು ಮಾಡಬಹುದು. ಮತ್ತು ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ರೇಷನ್ ಕಾರ್ಡ್ ವರ್ಗಾವಣೆ ಅಂದರೆ ನೀವು ಏನಾದರೂ ಬೇರೆ ಡಿಸ್ಟಿಕ್ನಲ್ಲಿದ್ದರೆ ಇನ್ನೊಂದು ಡಿಸ್ಟಿಕ್ನ ಟ್ರಾನ್ಸ್ಫರ್ ಆಗಿದ್ದೀರಪ್ಪ ಅಂತಂದರೆ, ಅಂದರೆ ಬೇರೆ ಡಿಸ್ಟಿಕ್ನಲ್ಲಿ ವಾಸಿಸ್ತಿದ್ದೀರಪ್ಪ ಅಂತಂದರೆ ಆ ಡಿಸ್ಟಿಕ್ನಲ್ಲಿ ನೀವು ರೇಷನ್ ಹಾಸ್ಕೊತಿದ್ದೀರ ಅಂತಂದರೆ ಆ ಡಿಸ್ಟಿಕ್ನ ಚೇಂಜಸ್ ಮಾಡಿಕೊಳ್ಳಬಹುದು ಸ್ನೇಹಿತರೆ ನೀವು ಅಡ್ರೆಸ್ನ ರೇಷನ್ ಕಾರ್ಡ್ನಲ್ಲಿ. ಕೊನೆಯದಾಗಿ ನ್ಯಾಯಬೆಲೆ ಅಂಗಡಿ ಬದಲಾವಣೆ. ನಿಮ್ಗೆ ಏನಾದರೂ ನ್ಯಾಯಬೆಲೆ ಅಂಗಡಿ ಬದಲಾವಣೆ ಮಾಡಬೇಕಾಗಿತ್ತಪ್ಪ ಅಂದರೆ ಮಾಡಿಕೊಳ್ಳಬಹುದು. ನಂತರ ನೋಡಿ ಸ್ನೇಹಿತರೆ, ಕರ್ನಾಟಕ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅಗತ್ಯವಿರುವ ದಾಖಲೆಗಳು. ನಿಮಗೆ ಯಾವ್ಯಾವ ದಾಖಲೆಗಳು ಬೇಕಾಗುತ್ತವೆ ಅಂತ ಇದರಲ್ಲಿ ತೋರಿಸಿದ್ವಿ ಸ್ನೇಹಿತರೆ. ಈ ದಾಖಲೆಗಳು ನಿಮ್ಮ ಹತ್ರ ಇರಬೇಕು ತಿದ್ದುಪಡಿ ಮಾಡಿಕೊಳ್ಳಬೇಕಾಗಿತ್ತಪ್ಪ ಅಂತಂದರೆ. ಮೇನ್ ನೋಡಿ, ಹೆಸರು ಬದಲಾವಣೆಗೆ ಮೇನ್ ಬೇಕಾಗಿರೋದು ಆಧಾರ್ ಕಾರ್ಡ್ ಬೇಕಾಗಿರುತ್ತೆ ಸ್ನೇಹಿತರೆ. ಮತ್ತು ಕುಟುಂಬದ ಸದಸ್ಯರ ಸೇರ್ಪಡೆ. ನೋಡಿ, ಸೇರ್ಪಡೆ ಮಾಡಬೇಕಾಗಿತ್ತಪ್ಪ ಅಂದರೆ ರೇಷನ್ ಕಾರ್ಡ್ನಲ್ಲಿ ಕುಟುಂಬದ ಸದಸ್ಯರ ಆಧಾರ್ ಕಾರ್ಡ್ ಬೇಕು ಮತ್ತು ಕುಟುಂಬದ ಸದಸ್ಯರ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಬೇಕು. ಮೂರನೇದು ನೋಡಿ ಸ್ನೇಹಿತರೆ, ಜನನ ಪ್ರಮಾಣಪತ್ರ. ಅಂದರೆ 6 ವರ್ಷದ ಒಳಗಿನ ಮಕ್ಕಳಿದ್ದರಪ್ಪ ಅಂತಂದರೆ ಅವರಿಗೆ ಜನನ ಪ್ರಮಾಣಪತ್ರ ಇರಬೇಕು ಸ್ನೇಹಿತರೆ. ಈ ಡಾಕ್ಯುಮೆಂಟ್ಸ್ ಇದ್ದರೆ ನೀವು ಕುಟುಂಬ ಸದಸ್ಯರ ಸೇರ್ಪಡೆ ಮಾಡಿಕೊಳ್ಳಬಹುದು. ನೋಡಿ, ನೆಕ್ಸ್ಟು ಕುಟುಂಬ ಸದಸ್ಯರ ಅಳಿಸುವಿಕೆ ಅಂದರೆ ಡಿಲೀಟ್ ಮಾಡೋದು. ರೇಷನ್ ಕಾರ್ಡ್ನಲ್ಲಿ ಡಿಲೀಟ್ ಮಾಡಬೇಕಾಗಿತ್ತಪ್ಪ ಅಂದರೆ ಪುರಾವೆಯೊಂದಿಗೆ ಅಳಿಸುವಿಕೆ ಕಾರಣ ಅಂದರೆ ಉದಾಹರಣೆಗೆ ಮದುವೆ ಪ್ರಮಾಣಪತ್ರ ಬೇಕು ಅಥವಾ ಮದುವೆಯ ಆಹ್ವಾನ ಪತ್ರಿಕೆ ಅಂದರೆ ಅಲ್ಲ, ಮದುವೆ ಆದ ಮ್ಯಾರೇಜ್ ಸರ್ಟಿಫಿಕೇಟ್ ಇರುತ್ತಲ್ಲ ಸ್ನೇಹಿತರೆ, ಮ್ಯಾರೇಜ್ ಸರ್ಟಿಫಿಕೇಟ್ ಇರಬೇಕು. ಅಥವಾ ಏನಾದರೂ ಡಿಲೀಟ್ ಮಾಡೋಕ್ಕೆ ಮೇನ್ ಕಾರಣಪ್ಪ ಅಂದರೆ ಏನಾದರೂ ಡೆತ್ ಆಗಿದ್ರಪ್ಪ ಅಂತಂದರೆ ಕಂಪಲ್ಸರಿ ಡೆತ್ ಸರ್ಟಿಫಿಕೇಟ್ ಬೇಕು ಸ್ನೇಹಿತರೆ. ಈ ಎಲ್ಲ ಡಾಕ್ಯುಮೆಂಟ್ಗಳು ಕಂಪಲ್ಸರಿ ಇರಲೇಬೇಕು ಕುಟುಂಬ ಸದಸ್ಯರ ಅಳಿಸುವಿಕೆಗೆ.
ನಂತರ ನೋಡಿ, ವಿಳಾಸ ಬದಲಾವಣೆ ಅಂದರೆ ಅಡ್ರೆಸ್ ಚೇಂಜ್ ಮಾಡಬೇಕಾಗಿತ್ತಪ್ಪ ಅಂತಂದರೆ ನಿಮಗೆ ಭಾಳ ಡಾಕ್ಯುಮೆಂಟ್ ಏನು ಬೇಕಾಗಲ್ಲ ಸ್ನೇಹಿತರೆ. ನವೀಕರಿಸಿದ ವಿಳಾಸದೊಂದಿಗೆ ಯಾವುದೇ ಒಬ್ಬ ಕುಟುಂಬದ ಸದಸ್ಯರ ಆಧಾರ್ ಕಾರ್ಡ್, ಅಂದರೆ ಆಧಾರ್ ಕಾರ್ಡ್ನಲ್ಲಿ ಯಾವ ಅಡ್ರೆಸ್ ಚೇಂಜ್ ಆಗಿರುತ್ತಲ್ಲ ಅವರ ಅಡ್ರೆಸ್ನ ನೀವು ರೇಷನ್ ಕಾರ್ಡ್ನಲ್ಲಿ ಅಪ್ಡೇಟ್ ಮಾಡಬೇಕಾಗಿತ್ತಪ್ಪ ಅಂದರೆ ಅವರ ಆಧಾರ್ ಕಾರ್ಡ್ ಬೇಕಾಗಿರುತ್ತದೆ. ನಂತರ ನೋಡಿ, ಪಡಿತರ ಚೀಟಿ ವರ್ಗಾವಣೆ ಅಂದರೆ ಜಿಲ್ಲೆಯಿಂದ ಜಿಲ್ಲೆಗೆ ವರ್ಗಾವಣೆ ಬೇಕಾಗಿತ್ತಪ್ಪ ಅಂತಂದರೆ ನವೀಕರಿಸಿದ ವಿಳಾಸದೊಂದಿಗೆ ಯಾವುದೇ ಒಬ್ಬ ಕುಟುಂಬದ ಸದಸ್ಯರ ಆಧಾರ್ ಕಾರ್ಡ್, ಸೇಮ್ ಅದೇ ಥರನೇ ಸ್ನೇಹಿತರೆ, ಆಧಾರ್ ಕಾರ್ಡ್ ಕಂಪಲ್ಸರಿ ಬೇಕಾಗುತ್ತದೆ ಇದಕ್ಕೂ. ನ್ಯಾಯಬೆಲೆ ಅಂಗಡಿ ನೋಡಿ, ನ್ಯಾಯಬೆಲೆ ಅಂಗಡಿ ಬದಲಾವಣೆ ಮಾಡಬೇಕಾಗಿತ್ತಪ್ಪ ಅಂತಂದರೆ ಸೇಮ್ ಅದು ಇದನ್ನು ಸೇಮ್ ಡಾಕ್ಯುಮೆಂಟ್ ಇದೆ ಸ್ನೇಹಿತರೆ. ನವೀಕರಿಸಿದ ವಿಳಾಸದೊಂದಿಗೆ ಯಾವುದೇ ಒಬ್ಬ ಕುಟುಂಬ ಸದಸ್ಯರ ಆಧಾರ್ ಕಾರ್ಡ್ ಕಂಪಲ್ಸರಿ ಬೇಕಾಗುತ್ತದೆ ಸ್ನೇಹಿತರೆ. ಈ ಎಲ್ಲ ಡಾಕ್ಯುಮೆಂಟ್ಗಳಿದ್ದರೆ ನೀವು ಈಸಿಯಾಗಿ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಕೊಳ್ಳಬಹುದು ಸ್ನೇಹಿತರೆ. ನೋಡಿ, ನೆಕ್ಸ್ಟ್ ನಾವು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡುವುದು ಹೇಗೆ ನೋಡಿ. ಮೇನ್ ಸ್ನೇಹಿತರೆ, ಈಗ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡೋದು ಹೇಗೆ ಅಂತಪ್ಪ ಅಂತಂದರೆ ಅದನ್ನು ಫುಲ್ ಡೀಟೇಲಾಗಿ ಹೇಳಿದ್ದೀವಿ, ಅದರಿಂದ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ನೋಡಿ, ಪಡಿತರ ಚೀಟಿ ಮೇಲೆ ತಿಳಿಸಿದ ಹಾಗೆ ಯಾವ ರೀತಿಯಾಗಿ ಹಂತ ಹಂತವಾಗಿ ಮಾಡಬೇಕು ಸ್ನೇಹಿತರೆ. ಕೆಲವು ಹಂತಗಳನ್ನು ನಾವು ವಿವರಿಸಿದ್ದೇವೆ, ಆದ್ದರಿಂದ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮೊದಲನೇದು ನೋಡಿ, ಪಡಿತರ ಚೀಟಿ ತಿದ್ದುಪಡಿಗಾಗಿ ಅರ್ಜಿ ಸಲ್ಲಿಸಲು ನೀವು ಎಲ್ಲ ದಾಖಲೆಗಳನ್ನು ನಿಮ್ಮ ಹತ್ತಿರದ ಕರ್ನಾಟಕ ಒನ್ ಅಥವಾ ಗ್ರಾಮ ಒನ್ ಅಥವಾ ಬೆಂಗಳೂರು ಒನ್ಗೆ ಭೇಟಿ ನೀಡಬೇಕು. ಭೇಟಿ ನೀಡಿ ಸ್ನೇಹಿತರೆ, ಇವೆಲ್ಲ ಡಾಕ್ಯುಮೆಂಟ್ಗಳು ನಿಮ್ಮ ಹತ್ರ ಇದ್ದವಪ್ಪ ಅಂತಂದರೆ ಡೈರೆಕ್ಟ್ ನೀವು ಭೇಟಿ ನೀಡಿದಾಗ ಅಲ್ಲಿ ಹೋಗಿ ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬಹುದು. ನೀವು ಡೈರೆಕ್ಟ್ ನಿಮ್ಮ ಹತ್ರ ಡೈರೆಕ್ಟ್ ಸಿಸ್ಟಮ್ ಇದೆ, ಡೈರೆಕ್ಟ್ ಲಿಂಕ್ ಮೂಲಕ ಮಾಡ್ತೀವಪ್ಪ ಅಂತಂದರೆ ಮಾಡೋಕ್ಕೆ ಬರಲ್ಲ ಸ್ನೇಹಿತರೆ. ಇನ್ನಿತರ ಯಾವುದೇ ಲಿಂಕ್ಗಳನ್ನು ಪ್ರೆಸೆಂಟ್ ಇವಾಗ ಬಿಟ್ಟಿಲ್ಲ. ಆದ್ದರಿಂದ ನೀವು ಕರ್ನಾಟಕ ಒನ್ ಅಥವಾ ಗ್ರಾಮ ಒನ್ ಅಥವಾ ಬೆಂಗಳೂರು ಒನ್ಗೆ ಭೇಟಿ ನೀಡಿ ಅರ್ಜಿ ಸಲ್ಲಿಸಬಹುದು. ನೋಡಿ ಸ್ನೇಹಿತರೆ, ಇನ್ನೊಂದು ಇಂಪಾರ್ಟೆನ್ಸ್ ಪಾಯಿಂಟ್ಸ್ಗಳು ಹೇಳ್ತಿದ್ದೀವಿ. ನೀವು ಅರ್ಜಿ ಸಲ್ಲಿಸಿರ್ತೀರಲ್ಲ, ಅರ್ಜಿ ಸಲ್ಲಿಸಿದಾಗ ಒಂದು ಅಕ್ನಾಲಜ್ಮೆಂಟ್ ಪ್ರಿಂಟ್ ಕೊಡ್ತಾರೆ ನಿಮ್ಗೆ ಅವರು. ಆ ಪ್ರಿಂಟ್ನ ತೊಗೊಂಡು ನೀವು ನಿಮ್ಮ ಹತ್ತಿರದ, ಅಂದರೆ ನಿಮ್ಮ ತಾಲೂಕು ಮಟ್ಟದಲ್ಲಿದ್ದರೆ ಆಹಾರ ಇಲಾಖೆಗೆ ಹೋಗಿ ಅದನ್ನು ಸಲ್ಲಿಸಬೇಕು. ಸಲ್ಲಿಸಿದ ನಂತರ ಅವರು ಅದು ಒಂದು ಸಾರಿ ವೆರಿಫಿಕೇಷನ್ ಮಾಡಿಕೊಂಡು ನಿಮಗೆ ಅಪ್ರೂವ್ ಮಾಡ್ತಾರೆ ಸ್ನೇಹಿತರೆ. ನೋಡಿ, ಮುಂದೆ ನಾವು ಈ ವಿಡಿಯೋದಲ್ಲಿ ಯಾವ ಯಾವ ಡಿಸ್ಟಿಕ್ನ ಓಪನ್ ಇದೆ ಪ್ರೆಸೆಂಟು, ಯಾವ ಡೇಟ್ಲಿಂದ ಯಾವ ಡೇಟ್ ತನಕ ಬಿಟ್ಟಿದ್ದಾರೆ, ಎಲ್ಲ ಡೀಟೇಲ್ಸ್ನ ನಾವು ಹೇಳಿಕೊಡ್ತಾಯಿದ್ದೀವಿ. ಆದ್ದರಿಂದ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಕರ್ನಾಟಕ ರೇಷನ್ ಕಾರ್ಡ್ ತಿದ್ದುಪಡಿ ಪ್ರಾರಂಭ ಮತ್ತು ಕೊನೆಯ ದಿನಾಂಕವನ್ನು ಇಲ್ಲಿ ತೋರಿಸಿದ್ದೀವಿ. ಇಲ್ಲಿ 3 ಡಿವಿಷನ್ ಆಗಿ ಬರುತ್ತೆ ಸ್ನೇಹಿತರೆ. ಒಂದು ಬೆಂಗಳೂರು ಡಿವಿಷನು, ಎರಡನೇದು ಮೈಸೂರು ಡಿವಿಷನ್ನು ಮತ್ತು ಮೂರನೇದು ಕಲಬುರಗಿ ಡಿವಿಷನ್. ಯಾವ ಯಾವ ಡಿವಿಷನಲ್ಲಿ ಎಷ್ಟೆಷ್ಟು ಡಿಸ್ಟಿಕ್ಗಳು ಬರ್ತವೆ ಅಂತ ನೀವು ಕ್ಲಿಯರಾಗಿ ಹೇಳಿಕೊಟ್ಟಿದ್ದೀವಿ ಸ್ನೇಹಿತರೆ. ಒಂದು ಸಾರಿ ನೋಡ್ಬೋದು. ನೋಡಿ, ಬೆಂಗಳೂರು ಡಿವಿಷನ್ನು ಈಗ ಪ್ರೆಸೆಂಟು ತೆರೆದಿದೆ, ಅಂದರೆ ಲಿಂಕ್ ಓಪನ್ ಆಗಿದೆ ಸ್ನೇಹಿತರೆ. ಯಾವ ಡೇಟ್ಲಿಂದ ಯಾವ ಡೇಟಿಗೆ ಅಂತಂತಂದರೆ 4/12/2024ರಿಂದ 31/12/2024ರವರೆಗೆ, ಈ ಡೇಟ್ನವರೆಗೆ ಇದು ಕರೆಕ್ಷನ್ ಮಾಡುವ ದಿನಾಂಕ ಚಾಲ್ತಿಯಲ್ಲಿರುತ್ತದೆ ಸ್ನೇಹಿತರೆ.
ಸಮಯ ನೋಡಿ, ಬೆಳಗ್ಗೆ 10ರಿಂದ ಸಾಯಂಕಾಲ 5 ಗಂಟೆವರೆಗೂ ಇರುತ್ತದೆ ಸ್ನೇಹಿತರೆ. ಸೇಮ್ ಅದೇ ಥರ ರೀತಿ ಮೈಸೂರಿಂದು ಓಪನ್ ಆಗಿದೆ. ಬೆಳಗ್ಗೆ 10ರಿಂದ ಸಾಯಂಕಾಲ 5ರವರೆಗೂ. ಸೇಮ್ ಕಲಬುರಗಿಯೂ ಆಲ್ಮೋಸ್ಟ್ ಸೇಮ್ ಇದೆ ಸ್ನೇಹಿತರೆ. ದಿನಾಂಕ ಎಲ್ಲವೂ ಸೇಮ್ ಆಗಿದೆ. ನೀವು ಒಂದು ಸಾರಿ ನೋಡ್ಬೋದು. ನಾನಿಲ್ಲಿ ಆಲ್ರೆಡಿ ಸ್ಕ್ರೀನ್ ಮೇಲೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಯಾವ ಡಿಸ್ಟಿಕ್ದು ಯಾವ ಯಾವ ಡೇಟ್ ಇದೆ ಅಂತ. ನೀವು ಒಂದು ಸಾರಿ ಗಮನಿಸಿ ನೋಡಿ ಸ್ನೇಹಿತರೆ. ತುಂಬ ಈಸಿ ಇರುತ್ತೆ. ಆ್ಯಕ್ಚುಲಿ ಇನ್ನೊಂದು ಡೈರೆಕ್ಟ್ ಲಿಂಕ್ನು ಆಲ್ರೆಡಿ ನಾನು ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ ಸ್ನೇಹಿತರೆ. ನೀವು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಡೈರೆಕ್ಟಾಗಿ ಮಾಡ್ಬೋದು. ಈಗ ಪ್ರೆಸೆಂಟ್ ಹೇಳಬೇಕಾಗಿತ್ತಪ್ಪ ಅಂದರೆ ಕರ್ನಾಟಕ ಒನ್ನಲ್ಲಿ ಮಾತ್ರ ಇದು ಚಾಲ್ತಿಯಲ್ಲಿದೆ. ಗ್ರಾಮ ಒನ್ನಲ್ಲಿಯೂ ಇನ್ನೂ ಸದ್ಯಕ್ಕೆ ಬಿಟ್ಟಿಲ್ಲ ಸ್ನೇಹಿತರೆ. ಆ್ಯಕ್ಚುಲಿ ಬಿಡ್ತಾರೆ, ಬಟ್ ಇನ್ನೂ ಲೇಟ್ ಆದ ಗ್ರಾಮ ಒನ್ನಲ್ಲಿ ಬಿಡುವುದು. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಕರ್ನಾಟಕ ರೇಷನ್ ಕಾರ್ಡ್ ತಿದ್ದುಪಡಿ ಆನ್ಲೈನ್ ಅರ್ಜಿ. ನೋಡಿ, ಈ ಕೆಳಗಿನ ಲಿಂಕ್ಗಳು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ಗಳನ್ನು ಕೊಟ್ಟಿರ್ತೀನಿ. ಆ ಲಿಂಕ್ ಮೂಲಕ ನೀವು ಡೈರೆಕ್ಟಾಗಿ ನಿಮ್ಮ ಸಿಸ್ಟಮ್ನಲ್ಲಿ ಕೂಡ ಅರ್ಜಿನ ಸಲ್ಲಿಸಬಹುದು. ಅದು ಯಾವ ರೀತಿ ಅಂತ ತಿಳ್ಕೊಬೇಕಾಗಿತ್ತಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಇನ್ ಡೀಟೇಲ್ಸ್ ಪೂರ್ತಿಯಾಗಿ ಹೇಳ್ತೀನಿ ಸ್ನೇಹಿತರೆ. ನೋಡಿ, ಎಲ್ಲ ಲಿಂಕ್ಗಳು ಓಪನ್ ಆಗಿದೆ. ಈ ಎಲ್ಲ ಲಿಂಕ್ಗಳು ನನ್ನ ಡಿಸ್ಕ್ರಿಪ್ಷನ್ ಕೆಳಗಡೆ ಕೊಟ್ಟಿರ್ತೇನೆ. ಯಾವ ಯಾವ ಡಿಸ್ಟಿಕ್ ಅಂದರೆ ಡಿವಿಷನಲ್ಲಿ ಯಾವ ಯಾವ ಡಿಸ್ಟಿಕ್ಗಳು ಬರ್ತಾವಂತ ನಾನು ಹೇಳ್ತೀನಿ ನೋಡಿ ಸ್ನೇಹಿತರೆ. ಬೆಂಗಳೂರು ಡಿವಿಷನಲ್ಲಿ ಬೆಂಗಳೂರು ನಗರ ಮತ್ತು ಗ್ರಾಮೀಣ ಬರ್ತದೆ. ಮೈಸೂರು ಡಿವಿಷನಲ್ಲಿ ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಧಾರವಾಡ, ಗದಗ, ಹಾಸನ, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ, ಉತ್ತರ ಕನ್ನಡ, ವಿಜಯಪುರ ಈ ಡಿಸ್ಟಿಕ್ಗಳು ಮೈಸೂರು ಡಿವಿಷನಲ್ಲಿ ಬರ್ತವೆ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಕಲಬುರಗಿ ಡಿವಿಷನಲ್ಲಿ ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ, ಕೋಲಾರ, ಕೊಪ್ಪಳ, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಯಾದಗಿರಿ, ವಿಜಯನಗರ ಈ ಡಿಸ್ಟಿಕ್ಗಳು ಕಲಬುರಗಿ ಡಿವಿಷನಲ್ಲಿ ಬರ್ತವೆ ಸ್ನೇಹಿತರೆ. ಇದರ ಲಿಂಕ್ನ ನಾನು ಡೈರೆಕ್ಟ್ ಲಿಂಕ್ನ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಲಿಂಕ್ ಮೂಲಕ ಒಂದು ಸಾರಿ ನೀವು ಟ್ರೈ ಮಾಡ್ಬೋದು, ಅರ್ಜಿನ ಸಲ್ಲಿಸಬಹುದು ಸ್ನೇಹಿತರೆ. ನೆಕ್ಸ್ಟ್ ನೋಡೋಣ, ಆ ಲಿಂಕ್ಗಳನ್ನು ಬೇಕಾಯ್ತು ಅಂದರೆ ನಮ್ಗೆ ಆಲ್ರೆಡಿ ಕೊಟ್ಟಿರ್ತೀನಿ ಅಂತ ಹೇಳಿದ್ನಲ್ಲ ಸ್ನೇಹಿತರೆ, ಕೊಟ್ಟಿರ್ತೀನಿ ನೋಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಈ ರೀತಿಯಾಗಿ ಬರುತ್ತೆ ಇದು ಪ್ರೆಸೆಂಟು. ಅಂದರೆ ನಾನು ನೋಡಿ ಟೈಮ್ ನಾನು ಜಾಸ್ತಿ 6 ಗಂಟೆ ಮೇಲ್ಪಟ್ಟು ನಾವು ನೋಡ್ತಾ ಓಪನ್ ಮಾಡಿರೋದ್ರಿಂದ ಈ ರೀತಿಯಾಗಿ ತೋರಿಸ್ತಾ ಇದೆ. ನೀವು ಬೆಳಗ್ಗೆ 10ರಿಂದ ಸಾಯಂಕಾಲ 5 ಗಂಟೆ ಒಳಗೆ ಒಂದು ಸಾರಿ ಟ್ರೈ ಮಾಡಿ ನೋಡಿ, ಖಂಡಿತ ಓಪನ್ ಆಗುತ್ತೆ. ನಿಮ್ಗೆ ಏನಾದರೂ ಗೊತ್ತಾಗಲಿಲ್ಲಪ್ಪ ಅಂತಂದರೆ ಡೈರೆಕ್ಟ್ ನೀವು ಕರ್ನಾಟಕ ಒನ್ ಅಥವಾ ಗ್ರಾಮ ಒನ್ ಅಥವಾ ಬೆಂಗಳೂರು ಒನ್ಗೆ ಭೇಟಿ ನೀಡಿ, ಅವರು ನಿಮಗೆ ಈ ಅರ್ಜಿಗಳನ್ನು ಸಲ್ಲಿಸಿ ಕೊಡ್ತಾರೆ ಸ್ನೇಹಿತರೆ.
ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಹೀಗೆ ನೋಡ್ತಾ ಇರಿ ಸ್ನೇಹಿತರೆ, ಹಾಗೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಆವಾಗ ನಮ್ಮ ವಿಡಿಯೋಗಳು ನಿಮಗೆ Notification ಮೂಲಕ ಡೈರೆಕ್ಟಾಗಿ ಬರ್ತವೆ. ಟೈಮಿಂಗ್ ನೆನಪಿನಲ್ಲಿ ಇಟ್ಕೊಳ್ಳಿ. ಬೆಳಗ್ಗೆ 10ರಿಂದ ಸಾಯಂಕಾಲ 5 ಗಂಟೆವರೆಗೂ ಮಾತ್ರ ಓಪನ್ ಆಗಿರುತ್ತದೆ. ಬೇರೆ ಟೈಮ್ನಲ್ಲಿ ಓಪನ್ ಆಗಿರುವುದಿಲ್ಲ ಸ್ನೇಹಿತರೆ. ಕೊನೆಯದಾಗಿ ಡೇಟ್ ನೆನಪಿನಲ್ಲಿ ಇಟ್ಕೊಳ್ಳಿ. 4/12/2024ರಿಂದ 31/12/2024. ಎಲ್ಲ ಡಿವಿಷನ್ಗಳು ಸೇಮ್ ಆಗಿರ್ತವೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಕರ್ನಾಟಕ ಒನ್ಗೆ ಭೇಟಿ ನೀಡಿ ಅಥವಾ ಗ್ರಾಮ ಒನ್ ಬೆಂಗಳೂರು ಒನ್ಗೆ ಭೇಟಿ ನೀಡಿ. ಅವರು ನಿಮಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ.